ಏನೋ ಒಂದು ಪ್ರಕೃತಿ ಧರ್ಮ ಪೀಠದಿಂದ ಇವತ್ತು ನಮ್ಮ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದು ಸಮಾಜ ಸೇವೆಯನ್ನು ಗುರುತಿಸಿ ನನಗೆ ಹಾಗೂ ನಮ್ಮ ಹಿರಿಯರಾದ ನಂದಿ ಬಾಷ್ ಅವ್ರಿಗೆ ಆಗೋ ಸದಾ ಅವ್ರಿಗೆ ಎಲ್ಲರಿಗೂ ಸೇರಿ ಒಂದು ಉಗಾದಿ ಪುರಸ್ಕಾರದ ರೀತಿಯಲ್ಲಿ ಒಂದು ಪ್ರೇರಣೆ ನೀಡುವ ಸಲುವಾಗಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಇದಕ್ಕೂ ನಿಜವಾಗ್ಲೂ ನಮಗೆ ಬಹಳ ಸಂತೋಷವಾದ ವಿಷಯ ಈ ರೀತಿಯಾದ ಒಂದು ಸನ್ಮಾನಗಳಿಂದ ನಮಗೆ ಸಮಾಜ ಸೇವೆ ಹಾಗೂ ಪ್ರಕೃತಿಯನ್ನು ಸಂರಕ್ಷಣೆ ಮಾಡುವ ಸಲುವಾಗಿ ನಮ್ಮ ಒಂದು ಕೆಲಸಗಳನ್ನು ಮಾಡೋಕ್ಕೆ ಇನ್ನಷ್ಟು ಪ್ರೇರಣೆ ಆಗುತ್ತೆ ಏನೇ ಒಂದು ಪ್ರಕೃತಿ ಧರ್ಮ ಪೀಠ ಬಹಳಷ್ಟು ಉತ್ತಮವಾದ ಕಾರ್ಯಗಳನ್ನ ಮಾಡ್ತಾ ಇದೆ ಪ್ರಕೃತಿಯನ್ನು ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಯಾಕಂದ್ರೆ ಈಗ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಇವತ್ತಿನ ದಿನ ಕಾಲಕ್ರಮೇಣ ತಾವು ಗಮನಿಸ್ತಾ ಇರ್ಬೋದು ಇವತ್ತು ಈಗ ನೋಡಿ ಏಪ್ರಿಲ್ ತಿಂಗಳಲ್ಲಿ ಇಷ್ಟೊಂದು ಬಿಸಿಲಿನ ಬೇಗ ಇಷ್ಟೊಂದು ಉಷ್ಣಾಂಶ ಜಾಸ್ತಿ ಆಗ್ತಾ ಇದೆ ಅಂದರೆ ಅದಕ್ಕೆ ಪರಿಸರ ಸಂರಕ್ಷಣೆ ನಾವನ್ನು ಮರೆತಿರೋದು ಹಾಗಾಗಿ ಇವತ್ತು ಪ್ರತಿಯೊಬ್ಬ ಮನುಷ್ಯರು ಕೂಡ ಪರಿಸರ ಸಂರಕ್ಷಣೆಯನ್ನು ಒಂದು ಜವಾಬ್ದಾರಿಯಾಗಿ ತೆಗೆದುಕೊಂಡು ಪರಿಸರವನ್ನು ಕಾಪಾಡಿದ್ರೆ ನಾವು ಕೂಡ ಉತ್ತಮವಾದ ಪೀಳಿಗೆಗೆ ಹಾಗೂ ಒಂದು ಉತ್ತಮವಾದ ಸಮಾಜಕ್ಕೆ ನಿರ್ಮಾಣ ಮಾಡೋಕೆ ಒಂದು ನಂದಿಯನ್ನು ಆಡುವಂಥ ರೀತಿಯಲ್ಲಿ ಕೆಲಸ ಮಾಡಿ ನಿಜವಾಗ್ಲೂ ವೇದಿಕೆ ಮೇಲೆ ಸಾಧಕರು ಮಾತನಾಡಿದಾಗ ಬಹಳಷ್ಟು ಖುಷಿ ಆಯ್ತು ಹಾಗೂ ನಮಗೆ ಬಹಳಷ್ಟು ಪ್ರೇರಣೆಯನ್ನು ಹೊಂದುವಂತ ರೀತಿಯಲ್ಲಿ ಬಹಳಷ್ಟು ವಿಚಾರಗಳನ್ನು ಕೂಡ ನಾವು ತಿಳ್ಕೊಂಡ್ವಿ ಈಗಾಗಲೇ ನಾನು ಜೈ ಫೌಂಡೇಶನ್ ವತಿಯಿಂದ ಹಲವಾರು ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದೇನೆ ಈಗ ಕಳೆದ ಒಂದು ತಿಂಗಳ ಹಿಂದೆ ನಾವು ಕೂಡ ಈ ಒಂದು ಚುನಾವಣೆ ನಂತರ ಈ ಒಂದು ಪರಿಸರ ಸಂರಕ್ಷಣೆ ಸಲುವಾಗಿ ಜಿಲ್ಲಾದ್ಯಂತ ಸುಮಾರು ಒಂದು ಲಕ್ಷ ಗಿಡಗಳನ್ನು ನೆಡುವ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ ಯಾಕಂದರೆ ಈ ಒಂದು ನಮ್ಮ ಒಂದು ಗಡಿ ಪ್ರದೇಶದಲ್ಲಿ ಭಾಳಷ್ಟು ಏನಂತಾರೆ ಒಂದು ಪರಿಸರ ಸಂರಕ್ಷಣೆಯ ಕಾಳಜಿ ಜನಗಳಿಗೆ ಮೂಡಿಸ್ಬೇಕು ಹಾಗೂ ಗಿಡ ಮರಗಳನ್ನ ಬೆಳೆಸಿ ಮುಂದಿನ ಪೀಳಿಗೆಗೆ ಒಂದು ಉತ್ತಮವಾದ ಸಮಾಜವನ್ನು ಒಂದು ಉತ್ತಮವಾದ ಪರಿಸರವನ್ನು ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ನಾವು ಕೆಲಸ ಅಂತ ಈಗಾಗಲೇ ನಿರ್ಧಾರ ಮಾಡಿದ್ದೀವಿ ಅದನ್ನ ಮಾಡ್ತೀವಿ ಖಂಡಿತ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಮನೆ ಈಗ ಒಂದು ಮನೆ ಕಟ್ತಾರೆ ಇವತ್ತು ಯಾಕಂದ್ರೆ ಪ್ರಕೃತಿ ವಿನಾಶದ ಹಂಚಿಗೆ ತಲುಪಿರೋದು ಈಗಾಗಲೇ ತಾವೆಲ್ಲ ಗಮನಿಸಿರ್ಬೋದು ಒಂದು ಮನೆ ಕಟ್ಟಬೇಕಾದ್ರೆ ಒಂದು ತೃಪ್ತಿ ಒಂದು ಚಿಕ್ಕ ಮನೆ ಕಟ್ಟಿದ್ರೆ ಅದಕ್ಕೂ ಕೂಡ ಪ್ರಕೃತಿಗೆ ಜೊತೆಗೆ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಸಂಬಂಧವನ್ನು ಹೊಂದಿರ್ತೇವೆ ಪ್ರಕೃತಿಯ ಮಾಡ್ಲಲ್ಲಿ ನಾವು ಇರೋಂಥದ್ದು ಸೊ ನಾವು ಪ್ರಕೃತಿನ ಹಾಳು ಮಾಡಿದಾಗ ನಮಗೆ ಮುಂದಿನ ದಿನಗಳಲ್ಲಿ ಉಸಿರಾಡಕ್ಕೆ ಕೂಡ ಒಂದು ಆಮ್ಲಜನಕ ಕೂಡ ದೊರಕೋ ದೊರಕ ದೊರಕದ ರೀತಿಯಲ್ಲಿ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ ಈಗಾಗಲೇ ಕೋವಿಡ್ ಪರಿಸ್ಥಿತಿಯಲ್ಲಿ ನಾವೆಲ್ಲ ಗಮನಿಸಿದ್ವಿ ಒಂದು ಆಮ್ಲಜನಕದ ಕೊರತೆಯಿಂದ ಬಹಳಷ್ಟು ಜನ ಸಾವನ್ನಪ್ಪಿದ್ದಾರೆ ಇವತ್ತು ಇದಕ್ಕೆಲ್ಲ ಕಾರಣ ಅಂದ್ರೆ ಪ್ರಕೃತಿ ವಿನಾಶ ಇವತ್ತು ನಾವೇನು ಕಟ್ಟಡಗಳು ಹಾಗೂ ನಗರಗಳು ಬೆಳೆದ ಬೆಳೆದ ರೀತಿಯಲ್ಲಿ ಇವತ್ತು ಪರಿಸರವನ್ನು ಹಾಳು ಮಾಡಿಕೊಂಡು ಅದನ್ನ ಒಂದು ಬೆಳೆಸುವ ನಿಟ್ಟಿನಲ್ಲಿ ಯಾರು ಕೂಡ ಕೆಲಸ ಮಾಡ್ತಾ ಇಲ್ಲ ಬಹಳಷ್ಟು ಜನ ಇವತ್ತು ಅದನ್ನು ಕಾಳಜಿ ಮೂಡಿಸ್ಬೇಕಂತ ಹೇಳಿದ್ರೆ ನಾವು ಈ ರೀತಿಯಾದ ಒಂದು ಪರಿಸರ ಸಂರಕ್ಷಣೆಯನ್ನು ಮಾಡುವ ರೀತಿಯಲ್ಲಿ ಒಂದು ಗಿಡಗಳು ನಡೆಯುವಂಥದ್ದು ಪ್ರತಿಯೊಂದು ಗ್ರಾಮಗಳಲ್ಲಿ ಒಂದು ನಮ್ಮ ಕೈಲಾದ ಮಟ್ಟಿಗೆ ಅಲ್ಲಿನ ಒಂದು ಯುವಕರನ್ನ ಸೇರಿಸ್ಕೊಂಡು ಒಂದು ಪರಿಸರ ಸಂರಕ್ಷಣೆ ಬಗ್ಗೆ ಕಾಳಜಿಯನ್ನು ಮೂಡಿಸಿ ಆ ಒಂದು ಗಿಡಗಳು ನೆಡುವ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂತೀವಿ ಖಂಡಿತವಾಗಲೂ ಅದನ್ನು ಮಾಡಬೇಕು ಅಂತ ಈ ಒಂದು ಶುಭ ದಿನ ನಾವು ನಿರ್ಧಾರ ಕೂಡ ಮಾಡಿದ್ದೀವಿ ಈ ಒಂದು ಮಹಾನ್ ಸಾಧಕರು ಹೇಳೋದು ನೋಡಿದ್ರೆ ಬಹಳಷ್ಟು ಜನ ಎಲ್ಲೆಲ್ಲಿಂದನೂ ಬಂದು ಅವರ ಒಂದು ಊರುಗಳಲ್ಲಿ ಅವರೊಂದು ಗ್ರಾಮಗಳಲ್ಲಿ ಈ ಒಂದು ಪರಿಸರ ಸಂರಕ್ಷಣೆ ಕಾಳಜಿ ವಿಚಾರವಾಗಿ ಗಿಡಗಳನ್ನ ನಡೆಸ್ತಾ ಇದ್ರೆ ಗಿಡಗಳನ್ನ ಬೆಳೆಸ್ತಾ ಇದ್ರೆ ಮರಗಳನ್ನ ಬೆಳೆಸೋದ್ರಿಂದ ಈ ಒಂದು ಒಳ್ಳೆಯ ಒಂದು ಪ್ರಕೃತಿಯನ್ನ ನಾವು ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಕೆಲಸ ಅಂತ ಹೇಳಿ ಇವತ್ತು ವೇದಿಕೆ ಮೇಲೆ ತಿಳಿಸಿದರೆ ಅದನ್ನು ನಾವು ಕೂಡ ಪಾಲಿಸ್ತೀವಿ ಮುಂದಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ನಾವು ನಮ್ಮ ಎಲ್ಲ ಹಿರಿಯರ ಹಾಗೂ ಸಹೋದರರ ಸಹಕಾರದಿಂದ ಹಾಗೂ ಯುವಕರ ಸಹಕಾರದಿಂದ ಸುಮಾರು ಒಂದು ಲಕ್ಷ ಗಿಡಗಳನ್ನು ನಾವು ನಡೆಯುವಂತಹ ಕಾರ್ಯಕ್ರಮಗಳನ್ನ ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಈ ಮೂಲಕ ತಿಳಿಸ್ತೀವಿ